ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದೀಗ ನೀವು ನೋಡ್ತಿದ್ದೀರಾ ಉಪ್ಪೆ ನ್ಯೂಸ್, ನಾನು ನಿಮ್ಮ ಪ್ರಿಯ. ಕಾರ್ಕ್ಯಾಲ್ ಗ್ರಾಮಕ್ಕಿಲ್ಲ ನೀರಿನ ಭಾಗ್ಯ. ಔರಾದ್ ತಾಲೂಕಿನ ಏಕಂಬ ಪಂಚಾಯತ್ ಕರ್ಕ್ಯಾಲ್ ಗ್ರಾಮದ ಜನರು ನೀರಿಗೋಸ್ಕರ ಹಾಹಾಕಾರ. ತಿಂಗಳ ತಿಂಗಳ ಕಳೆದ್ರು ನೀರು ಬಿಡದಂತಹ ಪಂಚಾಯತ್ ಅಧಿಕಾರಿಗಳ ನಿರ್ಲಕ್ಷ್ಯ ತೋರಿದ್ದಾರೆ. ಇನ್ನು ಬೇಸಿಗೆ ಕಾಲದಲ್ಲಿ ಸರ್ಕಾರ ನೀರಿನ ಸಮಸ್ಯೆಗಳಿಗೆ ಬಡವರು ಸಾರ್ವಜನಿಕರು ತೊಂದರೆಗೆ ಒಳಗಾಗಬಾರದು ಎಂದು ಅನುದಾನ ಮೊದಲ ಆದ್ಯತೆ ಇಟ್ಟಿದ್ರು. ಆದರೆ ಅಧಿಕಾರಿಗಳು ಕ್ಯಾರೆ ಎನ್ನದೇ ಕಿವಿಗೊಡ್ತಿಲ್ಲ ಎಂದು ಜನರ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಇನ್ನು ನಮ್ಮ ಉಪ್ಪೆ ಸುದ್ದಿವಾಹಿನಿಗೆ ಕರೆ ನೀಡಿ ತಮ್ಮ ಅಳಲನ್ನ ತೋಡ್ಕೊಂಡಂತಹ ಜನರು ಕಷ್ಟಕ್ಕೆ ಅಧಿಕಾರಿಗಳು ಯಾಕೆ ನಿರ್ಲಕ್ಷ್ಯ ತೋರಿದ್ರೆ ಎಂದು ಪ್ರಶ್ನೆಗಳ ಸುರಿಮಳೆಯೇ ಸುರಿಸ್ತಿವೆ. ಇನ್ನು ಒಂದಲ್ಲ ಎರಡಲ್ಲ ಮೂರು ತಿಂಗಳಿಂದ ಗ್ರಾಮಕ್ಕೆ ನೀರು ಬಿಡ್ತಿಲ್ಲ ಎಂದು ಆರೋಪ ಮಾಡಿದ್ದಾರೆ. ಇನ್ನು ಕಿಲೋಮೀಟರ್ ದೂರ ನಡೆದುಕೊಂಡು ಹೋಗಬೇಕು, ಮಧ್ಯಾಹ್ನ ಚಟಪಟ ಬಿಸಿಲಲ್ಲಿ ನಾವು ನೀರು ತರಲು ಹೋಗಬೇಕಾದಂತಹ ಪರಿಸ್ಥಿತಿ ಕೂಡ ನಿರ್ಮಾಣವಾಗಿದೆ. ಅಥವಾ ಕೂಲಿ ಕೆಲಸಕ್ಕೆ ಹೋಗಬೇಕೆನ್ನುವಂಥ ಜನರ ಗೋಳು ಕೂಡ ಇದಾಗಿದೆ. ಹೌದು, ಇನ್ನು ಇದಕ್ಕೆ ಶೀಘ್ರವೇ ಸ್ಪಂದಿಸಬೇಕಾದಂತಹ ಅಧಿಕಾರಿಗಳು ಆದಷ್ಟು ಬೇಗ ಸಮಸ್ಯೆಗಳನ್ನು ಬಗೆಹರಿಸಬೇಕು. ಇನ್ನು ನಮ್ಮ ವರದಿಗಾರರೊಬ್ಬರು ಅಲ್ಲಿನ ಸ್ಥಿತಿಯನ್ನು ನೋಡಿ ನಮಗೆ ತಿಳಿಸಿದ್ರು ಮತ್ತು ಜನರಿಗೆ ಸ್ಪಂದಿಸಿ ಅವರ ಅನುಭವಿಸ್ತಿರುವಂತಹ ಕಷ್ಟಗಳನ್ನು ತಿಳಿಸಿದ್ರು. ಇನ್ನು ಸದ್ಯಕ್ಕೆ ನೀರಿನ ಸಮಸ್ಯೆ ಬಗೆಹರಿಸಲು ನಮ್ಮ ಸುದ್ದಿವಾಹಿನಿಯಿಂದ ಪಂಚಾಯತ್ ಅಧಿಕಾರಿಗಳಿಗೆ ಸೂಚನೆ ನೀಡ್ತೇವೆ. ಇನ್ನು ಒಂದು ವೇಳೆ ಆಗದಿದ್ರೆ ಸ್ವತಃ ನಾವೇ ಅಧಿಕಾರಿಯವರ ನಿರ್ಲಕ್ಷ್ಯಕ್ಕೆ ಕಾರಣ ಎಂದು ತಿಳಿಯಲು ಖುದ್ದಾಗಿ ಭೇಟಿ ನೀಡ್ತೇವೆ ಎಂದು ತಿಳಿಸ್ತೇವೆ. ಇದೀಗ ಸುದ್ದಿ ಪ್ರಕಟಣೆ ನಂತರ ಅಧಿಕಾರಿಗಳ ಮುಂದಿನ ಹೆಜ್ಜೆ ಏನಿರುತ್ತೆ ಅನ್ನೋದು ಕಾದು ನೋಡಬೇಕಾಗಿದೆ. ಇದಾಗಿತ್ತು ಹೊತ್ತಿನ ವಿಶೇಷ. ಇನ್ನಿತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಉಪ್ಪೆ ನ್ಯೂಸ್.
ಬೀದರ್ ಜಿಲ್ಲೆ ಔರಾದ್ ತಾಲೂಕಿನ ಕರ್ಕಾ ಗ್ರಾಮದಲ್ಲಿ ನೀರಿನ ಅಸ್ತವ್ಯಸ್ತವಾಗಿದೆ. ಎಲ್ಲ ಸರ್ಗೂ ಕಂಪ್ಲೇಂಟ್ ಕೊಟ್ಟಿದ್ರು, ಯಾರು ಪಿ ಡಿ ಒ ಬರ್ತಾ ಇಲ್ಲ, ಏನಿಲ್ಲ. ಇಲ್ಲಿ ಏನಾದರೂ ಹೆಚ್ಚು ಕಡಿಮೆ ನೀರಿನ ವ್ಯವಸ್ಥೆ, ಏನಾದರೂ ಕಾರ್ಯಕ್ರಮ ನೀರಿನ ವ್ಯವಸ್ಥೆ ಇಲ್ಲ. ಮತ್ತೆ ಹೆಣ್ಮಕ್ಳು ಹೆಣ್ಣು ಮಕ್ಕಳು ಜಗಳ ದಿನ ತ್ರಾಸ ಐತೆ ಸರ್. ಮತ್ತೆ ಯಾರು ಬರಕಿಲ್ಲ. ಒಂದು ವೇಳೆ ಯಾರು ಇಲ್ಲಿ ಬರಲಿಲ್ಲ ಅಂದ್ರೆ ನಾವು ಮುಂದೆ ವ್ಯವಸ್ಥೆ ತಹಸೀಲ್ ಆಫೀಸ್ಗೆ ನಾವು ಸ್ಟ್ರೈಕ್ ಮಾಡ್ಬೇಕಂತ ವ್ಯವಸ್ಥೆ ಮಾಡಿಬಿಟ್ಟಿದ್ದೀವಿ. ಹೆಣ್ಮಕ್ಳು ಸರ್ ಎಲ್ಲ ಇದ್ದಾರೆ.